Hey guys, ಹೊಸ body, it's your Manju bro, welcome to Varadahalli. Alright guys, title ತಂದ್ರೆ ನೋಡಿದ್ದೀರಾ, vardahalli ಹೋಗ್ತಾ ಇದ್ವಿ. vardahalli ಅಂದರೆ ನಮ್ಮ sagara ತಾಲೂಕಲ್ಲಿ ಇರೋರಿಗೆಲ್ಲ vardahalli ಅಂದರೆ ಗೊತ್ತಿರತ್ತೆ. ಬಟ್ ದೂರ ದೂರ ಇರೋರಿಗೆಲ್ಲ vardahalli ಅಂದರೆ ಏನಂತ ಗೊತ್ತಿರಲ್ಲ. vardahalli ಏನಂದರೆ ನಮ್ಮ ಶಿವಮೊಗ್ಗ ಡಿಸ್ಟಿಕ್ಕು sagara ತಾಲೂಕಲ್ಲಿದೆ. ಅದಕ್ಕೆ ಏನಂತ ಕರೀತಾರೆ ಅಂದರೆ ಶ್ರೀಧರಾಮ ಅಂತ ಕರೀತಾರೆ. ಸೊ ಈಗ ಹೋಗೋಣ ದುಡ್ಡು ಸಖತ್ತಾಗುತ್ತೆ. ನನ್ನ ಲೈಫಲ್ಲೇ ನಾವು ಮೊದಲು ಹೋಗ್ತಾ ಇರೋದು. ನಾವು ಇರೋದೇ ಇಲ್ಲಿ, ನಮ್ಮ ಮನೆಯಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ನಾವು ಹೋಗ್ತಾ ಇರೋದು ಫಸ್ಟ್ ಟೈಮು. ನನ್ನ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ನೋಡೋಣ. ಸೊ ಹಾಗೆ ಶೂಟಿನಾಗಿರಿ ಡ್ಯೂಡ್. ಲೇಟಾಗಿ ಹೊರಟಿದ್ದೀವಿ, ಬೇಗನೆ ಪೂಜೆ ಮಾಡುತ್ತೆ. ಪೂಜೆ 2 ಟೈಮ್ ಇರುತ್ತೆ. ಒಂದು ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಪಾದ ಪೂಜೆ. ಹಾಗೆ ಶೂಟಿನಾಗಿರಿ ಡೂಡ್. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಡೂಡ್. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರಾ ಅಂದರೆ ಫಾಲೋ ಮಾಡಿ, manju bruh ಅಂತ ಇದೆ. ಸೊ ಹಾಗೆ ಶೂಟಿನಾಗಿ. ಆಲ್ರೈಟ್ ಗಾಯ್ಸ್, ಫೈನಲಿ ಬಂದ್ವಿ. ಇಲ್ಲೇ ಬೈಕ್ ಪಾರ್ಕ್ ಮಾಡೋದು, ಸೊ ಈಗ ಹೋಗೋಣ ಡೂಡ್. ನನಗೂ ಏನೂ ಗೊತ್ತಿಲ್ಲ ಎಲ್ಲಿ ಹೋಗೋದು ಯಾವ ಕಡೆ ಅಂತ. ಹಾಗೆ ಶೂಟಿನಾಗಿ. ನನಗೆ ಸಿಲ್ ಕಾಣಿಸ್ತಿದೆ, ಇಲ್ಲೇ ಶ್ರೀಧರ ತೀರ್ಥ. ಇಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಮೈಯಲ್ಲಿರೋ ಯಾವುದೇ ರೋಗ ಎಲ್ಲವನ್ನೂ ವಾಸಿ ಆಗುತ್ತೆ. ಎಲ್ಲ ಧರ್ಮದವರು ಬಂದು ಇಲ್ಲಿ ಸ್ನಾನ ಮಾಡ್ತಾರೆ ಡೂಡ್. ಸೊ ಆ ಕಡೆ ಇದೆಯಲ್ಲ, ಆ ಕಡೆ ಎಲ್ಲ ಲೇಡೀಸ್ಗೆ ನಾವು ಬಟ್ಟೆ ಡ್ರೆಸ್ ಚೇಂಜ್ ಮಾಡಿದ್ದು ಇಲ್ಲೇ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಇದೆ. ಹಾಗೆ ಶೂಟಿಂಗ್. ಹಂಗೆ ಇಲ್ಲಿ ಬರ್ತಿದ್ರಲ್ಲ, ಅದು ಶ್ರೀಧರ ಸ್ವಾಮಿಗಳೇ ಬರ್ದಿದ್ದು. ಇಲ್ಲಿ ಬೀಳತ್ತಲ್ಲ ನೀರು, ತೀರ್ಥ ಬೀಳತ್ತಲ್ಲ, ಎಷ್ಟಾದರೂ ತಗೊಂಡು ಹೋಗ್ಬೋದು ಆದಷ್ಟು. ಸೊ ಸ್ನಾನ ಮಾಡಾಯ್ತು, ಇದು ತೀರ್ಥ ಸ್ನಾನನೂ ಮಾಡಾಯ್ತು. ಇನ್ನೇನು ಮೇಲೆ ಹೋಗೋದೊಂದು ಬಾಕಿ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಈಗ. ಸೊ ಹಾಗೆ ಶೂಟಿಂಗ್ ಆಗಿದ್ದೀವಿ. ಚೀಸ್. ನನಗೆ ಫೈನಲಿ ಸ್ನಾನ ಎಲ್ಲ ಮಾಡಾಯ್ತು. ನೀವು ಬರ್ತಿರಲ್ಲ, ಬಂದ ತಕ್ಷಣ ಸ್ನಾನ ಮಾಡಿಕೊಂಡು ಮೇಲೆ ಹೋಗ್ಬೇಕು. ಸೊ ಸ್ನಾನ ಮಾಡೋಕ್ಕಾಗಿಲ್ಲ ಅಂದರೆ ತಲೆನಾರು ತೊಳ್ಕೊಂಡು ಹೋಗ್ಬೇಕು ರೂಟ್. ಸೊ ಹಾಗೆ ಶೂಟಿಂಗ್ ಆಗಿರಿ, ಈಗ ಮೇಲೆ ಹೋಗೋಣ.
ಈ ಮಹಾನ್ ಸಂತ ಹುಟ್ಟಿದ್ದು ಮಹಾರಾಷ್ಟ್ರದಲ್ಲಾದರೂ ತಮ್ಮ ಕಾಯಕವನ್ನು ನೆಲೆಗೊಳಿಸಿದ್ದು ಮಾತ್ರ karnatakaದಲ್ಲಿ. ಇಡೀ karnataka ಜನತೆಗೆ ಮಾತ್ರವಲ್ಲ, ಇಡೀ ದೇಶ ವಿದೇಶಗಳಲ್ಲೂ ಈ ಮಹಾನ್ ತೇಜಸ್ವಿಯ ಹೆಸರು ರಾರಾಜಿಸಿಬಿಟ್ಟಿದೆ. ಆ ಭಗವಂತನನ್ನೇ ಸಾಕ್ಷಾತ್ಕರಿಸಿಕೊಂಡು ತಮ್ಮ ಜೀವನದುದ್ದಕ್ಕೂ ಬಡ ಬಗ್ಗರ ದೀನರ ಪರವಾಗಿ ಅವರ ಏಳಿಗೆಗೆ ದುಡಿದ ಮಹಾನ್ ಚೈತನ್ಯ ಶ್ರೀ ಗುರು ದತ್ತಾತ್ರೇಯರ ಅವತಾರವೇ ಎಂದು ಪ್ರಸಿದ್ಧವಾದ ಸಂತ ಅವರೇ ಶ್ರೀ ಶ್ರೀಧರ ಸ್ವಾಮಿ ಮಹಾರಾಜರು. ಬನ್ನಿ ಹಾಗಿದ್ರೆ ಅವರ ಬದುಕಿನುದ್ದದ ಪಯಣವನ್ನ ಸಾಧ್ಯವಾದಷ್ಟು ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ.
ಹಂಗಾಸ್ ಅಲ್ಲಿ ಕೆಳಗೆ ತೀರ್ಥ ಬೀಳತ್ತಲ್ಲ, ಅದು ಇಲ್ಲಿಂದಾನೆ, ಇಲ್ಲಿಂದ ಅಲ್ಲಿ ಕೆಳಗೆ ಬೀಳೋದು. ನಾವು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿದ್ದು.
ಇಲ್ಲೇ ಬೀಳೋದು. ಸೊ ಮೇಲೆ ಹೋಗೋಣ. ಈ ತೀರ್ಥ ಇದೆಯಲ್ಲ ತುಂಬ ಶ್ರೇಷ್ಠ. ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಬಂದು ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇರೋರು. ನಮ್ಮ ಮೈಯೊಳಗೆ ಏನೇ ಕಾಯಿಲೆ ಕಾಯಿಲೆ ಎಲ್ಲ ಏನೇ ಒಂದು ಏನಂತಾರೆ ಚರ್ಮ ರೋಗ ಎಲ್ಲ ನಿವಾರಣೆ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಅದು ಶೂಟಿಂಗ್ ಆಗಿಲ್ಲ. ಹಾಗೆ ಫೈನಲಿ ಮೆಟ್ಲತ್ತಿ ಮೇಲೆ ಬಂದ್ಬಿಡು. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂತೆ. ಸೊ ಹಾಗೆ ಶೂಟಿಂಗ್ ಆಗಿದೆ.
ಡಿಸೆಂಬರ್ 7, 1908ರಂದು karnataka ದ ಚಿಂಚೋಳಿಯಲ್ಲಿ ನಾರಾಯಣರಾವ್ ಹಾಗೂ ಕಮಲಾಬಾಯಿ ದೇಗ್ಲೂರ್ಕರ್ ಅವರ 5ನೇ ಮಗನಾಗಿ ಶ್ರೀಧರ ಸ್ವಾಮಿಗಳ ಜನನವಾಗುತ್ತೆ. ಗುರು ದತ್ತ ಜಯಂತಿಯಂದೇ ಜನಿಸಿರುವುದು ವಿಸ್ಮಯದ ಸಂಗತಿ. ಇವರ ಪೂರ್ವಾಶ್ರಮದ ಹೆಸರು ಶ್ರೀಧರ ದೇಗ್ಲೂರ್ಕರ್. ಪುಟ್ಟ ಬಾಲಕ ಶ್ರೀಧರ 3ನೇ ವಯಸ್ಸಿಗೆ ತಂದೆಯನ್ನ ಕಳೆದುಕೊಳ್ತಾರೆ. ಸಣ್ಣ ವಯಸ್ಸಿನಿಂದಲೂ ಬಾಲಕ ಶ್ರೀಧರ ರಾಮ ಭಕ್ತಿಯ ಒಲವನ್ನ ತೋರ್ತಿದ್ರು. ಸ್ವಭಾವತಃ ಬಾಲಕ ಶ್ರೀಧರ ಶಾಂತ ಮತ್ತು ಪರರಿಗಾಗಿ ಕಾಳಜಿಯುಳ್ಳ ಮನೋಭಾವದವರಾಗಿದ್ರು. ಅವರ ತಾಯಿ ಶ್ರೀಧರರಿಗೆ ರಾಮನಾಮ ಜಪಿಸುವಂತೆ ಪ್ರೋತ್ಸಾಹಿಸುತ್ತಿದ್ರು. ಇದರಿಂದಾಗಿ 5ನೆಯ ವಯಸ್ಸಿನಲ್ಲಿ ರಾಮನ ಫೋಟೋ ಮುಂದೆ ಕುಳಿತು ರಾಮನಾಮ ಜಪ ಮಾಡ್ತಿದ್ರು. ಅದು ಎಷ್ಟು ಅತಿರೇಕಕ್ಕೆ ಹೋಗಿತ್ತೆಂದ್ರೆ ಅನಾರೋಗ್ಯ ಪೀಡಿತರಾಗಿದ್ರು ಏನನ್ನೂ ಓದದೆ ಕೇವಲ ರಾಮನಾಮ ಜಪಿಸುತ್ತಾ ಪರೀಕ್ಷೆ ಬರೆದು ಉತ್ತೀರ್ಣರಾಗಿರ್ತಾರೆ. ಹಾಗೆ ಸದಾ ರಾಮನಾಮ ಜಪ ಮಾಡುವುದನ್ನ ನೋಡ್ತಿದ್ದ ಕೆಲ ಸ್ನೇಹಿತರು ಈಜಲು ಬಾರದ ಶ್ರೀಧರನಿಗೆ ವ್ಯಂಗ್ಯವಾಗಿ, ಕೊಳದಲ್ಲಿ ನೆಗೆ ನೋಡೋಣ, ನಿನ್ನ ರಾಮ ಹೇಗೆ ನಿನ್ನನ್ನ ರಕ್ಷಿಸ್ತಾನೆ ಅಂದ್ರು. ತಕ್ಷಣವೇ ಹಿಂದು ಮುಂದು ಯೋಚಿಸದೆ ಶ್ರೀಧರರು ಕೊಳದಲ್ಲಿ ನೆಗೆಯಲು ಓಡಿದ್ರು. ಆಗ ಅವನ ಅಣ್ಣ ಮತ್ತು ಸ್ನೇಹಿತರು ತಡೆದು ಹಿಂದಕ್ಕೆ ಕರೆದುಕೊಂಡು ಬಂದ್ರು.
ಆಲ್ರೈಟ್ ಗೈಸ್, ಫೈನಲಿ ಪೂಜೆನೂ ಮುಗಿಸಾಯಿತು. ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ, ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದೆ, ಆದರೆ ಪೊಲೀಸರು ಆಫ್ ಮಾಡಿ ಆಫ್ ಮಾಡಿ ಮೊಬೈಲ್ ಆಫ್ ಮಾಡಿ ಅಂತ ಹೇಳ್ತಾಯಿದ್ರು. ಸೊ ಈಗ ಮೇಲೆ ಧರ್ಮ ಧ್ವಜ ಇದೆಯಲ್ಲ ಅಲ್ಲಿ ಹೋಗೋಣ. ಅದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ನನ್ನ ಪ್ರಕಾರ ವೀಡಿಯೋ ಎಲ್ಲ ಜಾಸ್ತಿ ಲೆಂತ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲಿ ಮೇಲೆ ಧರ್ಮಧ್ವಜಕ್ಕೆ ಹೋಗೋಣ, ಆಮೇಲೆ ಊಟ ಮುಗಿಸಿ ಸೀದಾ ಹೋಗೋಣ. ಮತ್ತು ಗೋಶಾಲೆನೂ ತೋರಿಸಿಲ್ಲ, ಎಲ್ಲ ಡಿಸೈನ್ ಥರ ಥರದ್ದೆಲ್ಲ ದನಕರುಗಳೆಲ್ಲ ಇದ್ದಾವೆ. ಸೊ ಹಾಗೆ ಶೂಟಿಂಗ್ ಆಗಿರಿ. ಹಾಗಾಗಿ ಇನ್ನು ಎಷ್ಟಿದೆಯೋ ಗೊತ್ತಿಲ್ಲ. ಒಂದ್ಸಲ ಹೀಗೆ ಚಂದ್ರಗುತ್ತಿ ಫೋರ್ಟ್ ಇದೆಯಲ್ಲ ಅಲ್ಲಿ ಹೋದಾಗ ನಾವು ವೀಡಿಯೋ ಇನ್ನೂ ಅಪ್ಲೋಡ್ ಮಾಡಿಲ್ಲ, ಚೆನ್ನಾಗಿ ಬಂದಿಲ್ಲ ಅಂತ ಅಪ್ಲೋಡ್ ಮಾಡಿಲ್ಲ. ಹೀಗೆ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸಿ ಹೊರಟತನ ಅಂತ ಹೋದ್ವಿ. ಆವಾಗ ನೋಡಿದ್ರೆ ಹತ್ವಿ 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 ಎಲ್ಲ ಪೀಕ್ ಹೋಗಿ ವೀಡಿಯೋ ಫೋಟೋನೆಲ್ಲ ತೆಗೆದ್ವಿ. ಎಲ್ಲ ವೀಡಿಯೋ ಸಖತ್ತಾಗೆ ಬಂದಿತ್ತು, ಬಟ್ ನಾನು ಅಪ್ಲೋಡ್ ಮಾಡಿಲ್ಲ. ಏನಕ್ಕಂದರೆ ಅವಾಗ ಮೊಬೈಲ್ ಚೇಂಜ್ ಮಾಡ್ತಾಯಿದ್ದೆ, ಅದಕ್ಕೆ ಆಗಿಲ್ಲ. ಆವಾಗ ನೋಡ್ತೀವಿ ಬರಬೇಕಾದ್ರೆ ದಾರಿ 3-4 ದಾರಿ ಇದ್ವು, ದಾರಿ ತಪ್ಪಿಡಿದ್ವಿ. ಹುಡುಕಿ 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 ಅಲ್ಲಿ ಇಲ್ಲಿ ಅಂತೇಳಿ 4 ಗಂಟೆ ಅಲ್ಲೇ ಗುಡ್ಡದಲ್ಲೇ ಆಗಿತ್ತು. ಹಾಗೆ ಫೈನಲಿ ಏನೇನೋ ಮಾಡಿದ್ವಿ. ನೆಟ್ವರ್ಕ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಕಷ್ಟ ಆಯ್ತು. ನೆಟ್ವರ್ಕ್ ಇದ್ದರೂ ಗುಡ್ಡಲ್ಲಿ ಏನು ಆಗಲ್ಲಲ್ಲ. ಹಾಗೆ ಅಲ್ಲಿ ಆ ಕಡೆ ಈ ಕಡೆ ಅಂತ ಒಂದು 2 ಜನ ಆ ಕಡೆ ಹೋಗಿ, ಇನ್ನೊಂದು ಒಬ್ಬ ಈ ಕಡೆ ಎಲ್ಲ ಹೋಗಿ ದಾರಿ ಹುಡುಕಿ ಹಾಗೆ ಯೋಗ ಮಾಡಿ 5 ಗಂಟೆಗೆ ಕೆಳಗೆ ಬಂದಿದ್ವಿ. ಸೊ ಅದು ನೆನಪಾಯಿತು, ಅದಕ್ಕೆ ಹೇಳ್ದೆ ಈ ಚಾನಲ್ಲಿ. ಇನ್ನೂ ಎಷ್ಟು ದೂರ ಹೋಗಬೇಕು ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಬಂದಿರೋದು, ನನ್ನ ಮೊದಲನೇ ಎಕ್ಸ್ಪೀರಿಯನ್ಸ್ ಇದು, ಅದಕ್ಕೆ ಸ್ವಲ್ಪ ಗೊತ್ತಿಲ್ಲ. ಇಲ್ಲೆಲ್ಲ ಹಾಕಿದ್ದಾರೆ ಪೊಲೀಸ್ ಪ್ರಕರಣ, CC camera ಎಲ್ಲ ಇದೆಯಂತೆ ಇಲ್ಲೆಲ್ಲ. ಅಲ್ಲಿಗೆ I don't know. So ಹಾಗೆ ಸ್ಟೂಟಿನಾಗಿರಿ. ಇನ್ನೇನು ಊಟ ಮುಗಿಸಿ ದನಕರುಗಳು ನೋಡಿಕೊಂಡು ಹೋಗೋದೆ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದುಡ್ಡು. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತಾನೆ, ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಡೈಲಿ ಬ್ಲಾಗ್ ಮಾಡ್ತಿದ್ದೆ, ಇವಾಗ ಮಾಡ್ತಾಯಿಲ್ಲ. ಸೊ ಇನ್ನೊಂದು 2 ದಿವಸ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಸ್ಟೇಟಿನಾಗಿರಿ. ನನಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಧರ್ಮಧ್ವಜ, ಇದೇ ಶ್ರೀಧರ ಸ್ವಾಮಿಯವರ ತಪ ಮಂದಿರ.
ಹೀಗೆ ಆಧ್ಯಾತ್ಮ ಜ್ಞಾನವನ್ನು ಪಡೆಯುವ ಇಚ್ಛೆ ಶ್ರೀಧರರಲ್ಲಿ ಉತ್ಕಟವಾಗ್ತಾ ಹೋಯಿತು. ತನ್ನ ಬಳಿ ಇದ್ದ ಹಣವನ್ನೆಲ್ಲ ಬಡವರಿಗೆ ಹಂಚಿಬಿಟ್ರು. ಶ್ರೀಧರರು ತನಗಿಷ್ಟವಾದ ಪೇಡವನ್ನ ರಾಮನ ಫೋಟೋ ಮುಂದೆ ಇಟ್ಟು ನಂತರ ಅದಕ್ಕೆ ಸೆಗಣಿಯನ್ನ ಬೆರೆಸಿ ತಿಂದು ಬಿಡ್ತಾರೆ. ಯಾಕಂದ್ರೆ ವ್ಯಾಮೋಹ ಅನ್ನೋದು ಯಾವುದರ ಮೇಲೂ ಇರಬಾರದೆಂದು. ಹೀಗೆ ಗುರುಗಳು ಸೂಚಿಸಿದಂತೆ ಸಜ್ಜನಗಡಕ್ಕೆ ವಿಜಯದಶಮಿಯ ದಿನದಂದು ಹೊರಡಲು ಅಣಿಯಾಗ್ತಾರೆ. ಹೀಗೆ ಹೊರಟಾಗ ತಾನು ಕಾಲ, ದೇಶ, ಚರಾಚರ ವಸ್ತುಗಳ ಮೇಲೆ ಸಂಪೂರ್ಣ ನಿಯಂತ್ರಣವುಳ್ಳ ಸೃಷ್ಟಿಕರ್ತನ ಸನಿಹ ತೆರಳುತ್ತಿದ್ದೇನೆ ಅಂತ ಅನಿಸೋಕೆ ಶುರುವಾಗತ್ತೆ. ಸ್ವಲ್ಪ ಕಾಲ ಧ್ಯಾನಿಸಿ ಒಂದು ಕಾಗದದ ಮೇಲೆ ಹೀಗೆ ಬರೀತಾರೆ: ಮರಣದ ತನಕವೂ ಬ್ರಹ್ಮಚಾರಿಯಾಗೇ ಇರ್ತೇನೆ. ಬಡವರಿಗೆಂದಾಗ್ಲಿ ಒಳ್ಳೆಯ ಉದ್ದೇಶಕ್ಕೆಂದಾಗ್ಲಿ ಬಲವಂತವಾಗಿ ಕೊಟ್ಟರೂ ಹಣವನ್ನ ಸ್ಪರ್ಶಿಸೋದೂ ಇಲ್ಲ. ಯಾವ ಸ್ಥಳದಲ್ಲಿಯೂ ಮುಖ್ಯ ಪುರೋಹಿತನಾಗೋದಿಲ್ಲ. ನನ್ನ ಅಗತ್ಯಗಳನ್ನ ಆದಷ್ಟು ಮಿತವಾಗಿರಿಸಿಕೊಳ್ತೇನೆ. ಪುರುಷ ಸ್ತ್ರೀ ಎಂಬ ಭೇದ ಭಾವ ಮಾಡೋದಿಲ್ಲ. ಎಲ್ಲ ವಿಧದಲ್ಲಿಯೂ ನನ್ನ ಜೀವನವನ್ನ ಸಮಾಜದ ಒಳಿತಿಗಾಗಿ ಮೀಸಲಿಡ್ತೇನೆ. ಪ್ರಪಂಚಕ್ಕೆ ಸುಖ ಶಾಂತಿ ದೊರಕಲಿ ಎಂಬ ಉದ್ದೇಶದಿಂದ ಧರ್ಮದ ಪುನರುಜ್ಜೀವನಕ್ಕಾಗಿ ಶ್ರಮಿಸ್ತೇನೆ. ಈ ಎಲ್ಲ ಉದ್ದೇಶಗಳಿಗಾಗಿ ನನ್ನ ದೇಹವನ್ನ ದೇವರಿಗೆ ಒಪ್ಪಿಸ್ತಿದ್ದೇನೆ. ಒಂದು ವೇಳೆ ನಾನು ಅಸತ್ಯದ ದಾರಿಯಲ್ಲಿ ನಡೆದದ್ದೇ ಆದರೆ ಸತ್ಯ ಮಾರ್ಗದೆಡೆಗೆ ನನ್ನನ್ನು ನಡೆಸುವುದು ಭಗವಂತನ ಜವಾಬ್ದಾರಿ ಎಂದು ಬರೆದಿಟ್ಟುಕೊಳ್ತಾರೆ. ಹೀಗೆ ಸಜ್ಜನಗಡಕ್ಕೆ ತಲುಪಿ ಅಲ್ಲಿ ರಾಮನಾಮ ಜಪ ಮಾಡಲಾರಂಭಿಸ್ತಾರೆ. ಆ ಮಠದಲ್ಲಿ 3 ದಿನ ಹೀಗೆ ಕಳೆದು ಹೋಯಿತು. 3 ದಿನಗಳ ನಂತರ ಮಠದ ಮೇಲ್ವಿಚಾರಕರು ಬಂದು, ಇಲ್ಲಿ 3 ದಿನ ಮಾತ್ರ ಇರಲು ಅವಕಾಶವಷ್ಟೇ, ನೀನಿನ್ನು ಹೊರಡಬೇಕು ಅಂತಾರೆ. ಅಲ್ಲಿ ಊಟ ಮತ್ತು ವಸತಿ 3 ದಿನಗಳಿಗೆ ಮಾತ್ರ ಎಂಬ ವಿಷಯ ಶ್ರೀಧರರಿಗೆ ತಿಳಿದಿರಲಿಲ್ಲ. ಆಗ ವಿನಂತಿಸಿಕೊಳ್ತಾರೆ, ನಾನು ಏನು ಬೇಕಾದರೂ ಕೆಲಸ ಮಾಡಲು ಸಿದ್ಧ, ಆದರೆ ಸಮಾಧಿಯ ಬಳಿ ನನಗೆ ಇರಲು ಅವಕಾಶ ಕೊಡಿ ಅಂತ ಕೇಳಿಕೊಳ್ತಾರೆ. ಪಾಪ ಹುಡುಗನ ಗೋಳಿಗೆ ಕರಗಿ ಮಠದ ಮೇಲ್ವಿಚಾರಕರು ಒಪ್ಪಿಕೊಳ್ತಾರೆ. ಆದರೆ ಷರತ್ತುಬದ್ಧ ನಿಯಮ ಹಾಕ್ತಾರೆ. ಅದೇನಂದ್ರೆ ಸಮರ್ಥ ರಾಮದಾಸರಿಗೆ ಪ್ರೀತಿಯಾಗುವ ಏನಾದರೂ ಕೆಲಸವನ್ನ ಮಾಡಬೇಕು ಅಂತಾರೆ. ಶ್ರೀಧರರಿಗೆ ಆನಂದವೋ ಆನಂದ, ಗುರುಗಳ ಸೇವೆಗಿಂತ ಇನ್ನೇನು ಬೇಕಿತ್ತು? ಹೀಗೆ ಗುರು ಸಮರ್ಥರು ತಮ್ಮನ್ನರಸಿ ಬಂದಿದ್ದ ಶ್ರೀಧರರನ್ನ ಪರೀಕ್ಷೆಗೆ ಒಳಪಡಿಸ್ತಾರೆ. ಹೀಗೆ ಸಜ್ಜನಗಡದಲ್ಲಿ 3 ವರ್ಷಗಳು ಗುರುಗಳ ಪರೀಕ್ಷೆಯನ್ನ ಎದುರಿಸಿದ್ರು ಶ್ರೀಧರರು. ಸೂರ್ಯೋದಯಕ್ಕೆ ಮುಂಚಿತವಾಗಿಯೇ ಎದ್ದು ಪ್ರಾತಃ ಕಾಲದ ಧಾರ್ಮಿಕ ವಿಧಿಗಳನ್ನು ಮುಗಿಸಿ ಕೆಲಸಕ್ಕೆ ತೊಡಗುವುದು, ನೆಲಗುಡಿಸುವುದು, ಊಟ ಬಡಿಸುವುದು, ಸಮರ್ಥರ ಸಮಾಧಿಯ ಮೇಲೆ ಹಾಸಲು ಉಪಯೋಗಿಸುವ ವಸ್ತ್ರಗಳನ್ನು ಒಗೆಯುವುದು, ಪಾತ್ರೆ ತೊಳೆಯುವುದು ಮುಂತಾದ ಕೆಲಸಗಳನ್ನ ಶ್ರದ್ಧೆಯಿಂದ ಮಾಡ್ತಾರೆ. ಒಮ್ಮೊಮ್ಮೆ ಸಮರ್ಥರ ಕೆಲಸಗಳಲ್ಲಿ ಎಷ್ಟರ ಮಟ್ಟಿಗೆ ಮಗ್ನನಾಗಿರುತ್ತಿದ್ದರೆಂದರೆ ಊಟ ಮಾಡುವುದನ್ನೇ ಮರೆಯುತ್ತಿದ್ರು. ಮಠದ ಮುಖ್ಯಸ್ಥ ಇವರ ಕಷ್ಟವನ್ನು ನೋಡಲಾಗದೆ ಹಾಲನ್ನ ಸೇವಿಸಲು ಕೊಟ್ಟಾಗ ಹಾಲು ದುಬಾರಿಯಾಗುತ್ತೆ, ಅದರ ಬದಲು ಕಡಲೆಕಾಯಿ ಬೀಜವನ್ನ ತಿನ್ನುತ್ತೇನೆ ಎನ್ನುತ್ತಿದ್ದರಂತೆ. ಅದುವರೆಗೆ ಮಠದಲ್ಲಿ ಬೇರೆಯವರು ಪ್ರತ್ಯೇಕವಾಗಿ ಯಾವ ಯಾವ ಕೆಲಸ ಮಾಡುತ್ತಿದ್ದರೋ ಅವೆಲ್ಲವನ್ನು ಶ್ರೀಧರರು ಒಬ್ಬರೇನೆ ಮಾಡ್ತಿದ್ರು. ಒಮ್ಮೆಗೆ 100 ಜನ ಮಾಡುವಷ್ಟು ಕೆಲಸವನ್ನ ಮಾಡ್ತಿದ್ರು. ಸಮರ್ಥರ ಬಗೆಗೆ ಶ್ರೀಧರರಿಗಿದ್ದ ಅಚಲ ಶ್ರದ್ಧೆ ಮತ್ತು ಅವರ ಆಶೀರ್ವಾದಗಳಿಂದ ಇಂತಹ ಪ್ರಚಂಡ ಕ್ರಿಯಾಶಕ್ತಿ ಅವರಲ್ಲಿ ಉಂಟಾಗಿತ್ತು. ನಂತರ ಸಮರ್ಥರರ ಹೆಸರಾಂತ ಕೃತಿ ದಾಸಬೋಧವನ್ನು ಪಠಿಸುವ ಪುಣ್ಯ ಕರ್ತವ್ಯ ಅವರ ಪಾಲಿಗೆ ಲಭಿಸಿತು. ದೈನಂದಿನ ಪೂಜೆ ಮುಗಿದ ಬಳಿಕ ದಾಸಬೋಧವನ್ನು ಪಠಿಸುವುದು ಶ್ರೀಧರರ ಪುಣ್ಯ ಕರ್ತವ್ಯವಾಯಿತು. ಒಮ್ಮೆ ಮಠದಲ್ಲಿ ಅಡುಗೆಯವರು ಇಲ್ಲದ ಪರಿಸ್ಥಿತಿ ಬಂತು. ಆಗ ಈ ವಿಷಯ ತಿಳಿದ ತಕ್ಷಣವೇ ಶ್ರೀಧರರು ನಾನೇ ಆ ಕೆಲಸ ವಹಿಸಿಕೊಳ್ತೇನೆ ಎಂದು ಬಿಟ್ರು. ಅಡುಗೆ ಸಿದ್ಧಪಡಿಸಿ ತಾನೇ ಎಲ್ಲರಿಗೂ ಬಡಿಸಲು ಅಣಿಯಾದ್ರು. ಪ್ರತಿದಿನವೂ 30 ಜನರಿಗೆ, ಗುರುವಾರದಂದು 100 ಜನರಿಗೆ ಅಡುಗೆ ಮಾಡಬೇಕಿತ್ತು. ಶ್ರೀಧರರು ಪಾಕಕಲೆಯಲ್ಲಿ ಪರಿಣಿತರೇನೂ ಅಲ್ಲ. ಆದರೂ ಭಕ್ತವೃಂದವು ಅವರು ಮಾಡಿದ ಅಡುಗೆ ರುಚಿಕರವಾಗಿದೆ ಎಂದು ಹೊಗಳುತ್ತಿದ್ರು. ಕಾರಣ, ಅಡುಗೆ ಮಾಡುವಾಗ ರಾಮನಾಮ ಜಪಿಸುತ್ತಲೇ ಇರುತ್ತಿದ್ರು. ಕಲ್ಲು ಸಕ್ಕರೆ ಕೊಳ್ಳಿರೋ ನೀವೆಲ್ಲರೂ ಶ್ರೀಕೃಷ್ಣ ನಾಮವೆಂಬ ಕಲ್ಲು ಸಕ್ಕರೆ ಕೊಳ್ಳಿರೋ ಎಂದು ಪುರಂದರದಾಸರು ಹಾಡಿರುವಂತೆ ಭಗವಂತನ ನಾಮದ ಸವಿ ನಾವು ಮಾಡುವ ಸರ್ವ ಕರ್ಮಗಳಲ್ಲಿಯೂ ವ್ಯಕ್ತವಾಗುತ್ತೆ ಎಂದು ನಂಬಿದ್ರು. ಶ್ರೀಕೃಷ್ಣ ಪರಮಾತ್ಮ ಹೇಳಿದಂತೆ ಮಾಂ ಅನುಸ್ಕರ ಯುದ್ಧ ಚ ಅಂದ್ರೆ ನನ್ನನ್ನು ಸ್ಮರಿಸುತ್ತಾ ಯುದ್ಧ ಮಾಡು ಎಂದು ಅರ್ಜುನನಿಗೆ ಗೀತೆಯಲ್ಲಿ ಉಪದೇಶಿಸಿದ್ದಾನೆ. ಅದೇ ಕರ್ಮವೇ ಶ್ರೀಧರರ ಧ್ಯೇಯದಂತಿತ್ತು. ಊಟದ ನಂತರ ನೆಲವನ್ನ ಗೋಮಯ ಮಾಡುವುದು, ಬಳಲಿ ಬಂದ ವೃದ್ಧ ಭಕ್ತರ ಕಾಲುಗಳನ್ನು ನೀವುವುದು, ಚಿಕ್ಕ ಮಕ್ಕಳು ಹೇಳುತ್ತಿದ್ದ ಕೆಲಸವನ್ನ ಮಾಡುವುದು. ಬಳಿಕ ದಿನಕ್ಕೆ 3 ಬಾರಿ ತಣ್ಣನೆ ನೀರಲ್ಲಿ ಸ್ನಾನ ಮಾಡ್ತಿದ್ರು ಶ್ರೀಧರರು. ಚಳಿಗಾಲದಲ್ಲಿಯೂ ಇದನ್ನ ಬಿಡ್ತಿರಲಿಲ್ಲ. ಆ ಮೈ ಕೊರೆಯುವ ಚಳಿಯಲ್ಲಿಯೂ ಶ್ರೀಧರರು ಕೇವಲ ಕೌಪಿನ ಮಾತ್ರ ಧರಿಸ್ತಿದ್ರು. ಚಳಿಯ ಹೊಡೆತಕ್ಕೆ ಕೆಲವು ಕಡೆ ಚರ್ಮವು ಕಿತ್ತು ಬರ್ತಿತ್ತು. ಆದರೆ ಇದ್ಯಾವುದನ್ನು ಲೆಕ್ಕಿಸ್ತಲೇ ಇರಲಿಲ್ಲ. ಇವೆಲ್ಲವೂ ತಪಸ್ಸಿನ ಸ್ವರೂಪವಷ್ಟೇ. ಈ ದೇಹವೇ ಒಂದು ಭ್ರಾಂತಿ. ಅದನ್ನ ಪೋಷಿಸಿ ರಕ್ಷಿಸಲು ಸಮಯವೇಕೆ ವ್ಯರ್ಥ? ಅದನ್ನ ನನಗೆ ಸಹಿಸಲು ಏನು ಕಷ್ಟವಿಲ್ಲ. ಇಷ್ಟರಲ್ಲಿಯೇ ನನ್ನ ಒಳಗಿರುವ ನಿಜವಾದ ನಾನು ಎಂಬುದನ್ನು ಅರಿತೇ ಅರಿಯುತ್ತೇನೆ ಎಂದು ಹೇಳುತ್ತಿದ್ದರು. ಇದು ಅವರ ತತ್ವವಾಗಿತ್ತು.
ಇವೆಲ್ಲವನ್ನು ಸರ್ವಂತರ್ಯಾಮಿಗಳಾದ ಸಮರ್ಥರು 1.5 ವರ್ಷಗಳಿಂದ ನೋಡುತ್ತಲೇ ಇದ್ದರು. ಒಮ್ಮೆ ಶ್ರೀಧರ ಸಮಾಧಿಯ ಹೊರಗೆ ಇದ್ದ ಗುಹೆಯಲ್ಲಿ ಧ್ಯಾನಿಸುತ್ತಿದ್ದಾಗ ತಕ್ಷಣವೇ ಇಡೀ ಗುಹೆ ಎಲ್ಲಿಂದಲೋ ಬಂದ ಒಂದು ಉಜ್ವಲ ಬೆಳಕಿನಿಂದ ತುಂಬಿ ಹೋಯಿತು. ಶ್ರೀಧರರು ಆಧ್ಯಾತ್ಮ ಸಮಾಧಿಯಲ್ಲಿ ಮುಳುಗಿಬಿಟ್ರು. ಆ ಬೆಳಕು ಒಂದು ಮಾನವ ರೂಪ ತಾಳ್ತು. ನೀಳಕೇಶ, ಉಬ್ಬಿದ ಹಣೆ, ಮಂದಸ್ಮಿತ ಮುಖ, ಅದು ಸ್ವತಃ ಸಮರ್ಥ ರಾಮದಾಸರೇ ಆಗಿದ್ರು. ಮಹಾತ್ಮರು ದೇಹವಲ್ಲ, ಅವರು ಸರ್ವವ್ಯಾಪಿ. ಎಲ್ಲಿ ಯಾವಾಗ ಯಾವ ರೂಪವನ್ನಾದರೂ ಅವರು ಧರಿಸಬಲ್ಲರು. ಪಂಚಭೂತಗಳ ಮೇಲೆ ಅವರಿಗೆ ಸಂಪೂರ್ಣ ನಿಯಂತ್ರಣವಿರುತ್ತೆ. ಅಂತಹ ಸಾಮರ್ಥ್ಯವುಳ್ಳ ಸಮರ್ಥರರೇ ಶ್ರೀಧರನ ಮುಂದೆ ಪ್ರತ್ಯಕ್ಷರಾಗಿದ್ರು. ಶ್ರೀಧರ ಸಾಷ್ಟಾಂಗ ನಮಸ್ಕರಿಸಿ ಕೈಜೋಡಿಸಿ ನಿಂತನು. ಮೌನದಲ್ಲಿಯೇ ಪರಸ್ಪರ ಸಂವಾದವಾಯಿತು. ಶಂಕರ ಭಗವತ್ಪಾದರ ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿರುವಂತೆ ಗುರೋಸ್ತು ಮೌನಂ ವ್ಯಾಖ್ಯಾನಂ ಶಿಷ್ಯಾಸ್ತು ಭಿನ್ನ ಸಂಶಯಾಹ, ಅಂದ್ರೆ ಗುರುವಿನ ವ್ಯಾಖ್ಯಾನ ಮೌನವಾಗಿತ್ತು. ಅಷ್ಟಕ್ಕೆ ಶಿಷ್ಯರ ಸಂಶಯಗಳೆಲ್ಲ ನಿವಾರಣೆಯಾಗಿದ್ವು. ಮೌನದಲ್ಲಿಯೇ ಸಂಶಯ ನಾಶವಾಯಿತು. ಶ್ರೀಧರರ ಶರೀರದಲ್ಲಿ ಪರ್ಯಂತ ಪರಮಾನಂದದ ಲಹರಿಯೇ ಏಳುತ್ತಿತ್ತು. ಆ ಆನಂದ ಲಹರಿಯಿಂದ ಹೊರಬಂದಾಗ ಶ್ರೀಧರರು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದ್ರು. ಕೊನೆಗೂ ಆ ದಿವ್ಯ ಸಾಕ್ಷಾತ್ಕಾರವನ್ನ ಸಾಧಿಸಿಬಿಟ್ರು. ಶಿವಾಜಿ ಮಹಾರಾಜರನ್ನ ಆಶೀರ್ವದಿಸಿದ್ದನ್ನ ಬಿಟ್ರೆ 300 ವರ್ಷಗಳ ನಂತರ ಸಮರ್ಥ ರಾಮದಾಸರು ಸ್ವತಃ ತಾವೇ ಆಶೀರ್ವದಿಸಿದ್ದು ಇದೇ ಮೊದಲಾಗಿತ್ತು. ಪರಮಾತ್ಮ ದರ್ಶನದ ಬಳಿಕ ಶ್ರೀಧರ ಸ್ವಾಮಿಗಳು ಬಹಳಷ್ಟು ಕಾಲವನ್ನ ಧ್ಯಾನದಲ್ಲೇ ಕಳೆದರು. ಏಕಾಂತವನ್ನ ಬಯಸ್ತಿದ್ರು. ಈ ಆಧ್ಯಾತ್ಮ ಸಮಾಧಿಯ ಗುರಿಯನ್ನ ತಲುಪಿದ ನಂತರವೂ ಆಧ್ಯಾತ್ಮ ಪಥದಲ್ಲಿಯೇ ಇದ್ದು ಧರ್ಮ ಮತ್ತು ಅಧರ್ಮ ಸಂದೇಶವನ್ನ ವಿಶ್ವಕ್ಕೆ ದಯಾಪಾಲಿಸುವ ಕಾರ್ಯದಲ್ಲಿ ತೊಡಗಿದ್ರು. ಸಮರ್ಥರ ಅಣತಿಯಂತೆ ದಕ್ಷಿಣ ಭಾರತದ ಕಡೆಗೆ ಬಂದರು. ಮುಂದಿನ 12 ವರ್ಷಗಳಲ್ಲಿ ದಕ್ಷಿಣ ಭಾರತದಲ್ಲಿ ಬಹುತೇಕ ಕಾಲ್ನಡಿಗೆಯಲ್ಲೇ ಯಾತ್ರೆ ಕೈಗೊಳ್ತಾರೆ. ಮಠ ದೇವಾಲಯಗಳಲ್ಲಿ ಪ್ರವಚನಗಳನ್ನು ನೀಡ್ತಾರೆ. ಈ ಸಂದರ್ಭದಲ್ಲಿ ಹೆಸರಾಂತ ಮಠಾಧಿಪತಿಗಳನ್ನ, ಸಂತ ಮಹಾತ್ಮರನ್ನ ಸಂದರ್ಶಿಸ್ತಾರೆ. ಇಂಥವರಲ್ಲಿ ಒಬ್ಬರು ಶೀಗೆಹಳ್ಳಿಯ ಸ್ವಾಮಿ ಶಿವಾನಂದರು. ಶ್ರೀಧರ ಸ್ವಾಮಿಗಳ ಉನ್ನತ ಆಧ್ಯಾತ್ಮ ಸ್ಥಿತಿಯನ್ನು ಕಂಡ ಸ್ವಾಮಿ ಶಿವಾನಂದರು ತಮ್ಮ ಆಶ್ರಮದ ಮುಖ್ಯಸ್ಥರಾಗುವಂತೆ ಕೇಳಿಕೊಳ್ತಾರೆ. ಆದರೆ ಈ ಮೊದಲೇ ಕೈಗೊಂಡ ಪ್ರತಿಜ್ಞೆಯಂತೆ ಅವರು ಇದಕ್ಕೆ ಒಪ್ಪಲಿಲ್ಲ. ಶಿವಾನಂದರು ಮತ್ತು ಅವರ ಶಿಷ್ಯರು ಸ್ವಾಮಿಗಳನ್ನ ಶೀಗೆಹಳ್ಳಿಯಲ್ಲೇ ಇರುವಂತೆ ಬಹಳ ಬಲವಂತ ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗಂದ್ರೆ ಸ್ವಾಮಿ ಶಿವಾನಂದರು ಉಪವಾಸವನ್ನೇ ಆರಂಭಿಸಿಬಿಟ್ಟಿದ್ರು. ಕಡೆಗೆ ಶ್ರೀಧರ ಸ್ವಾಮಿಗಳು ಶಿವಾನಂದರನ್ನ ಹೇಗೋ ಒಪ್ಪಿಸಿ ಪುನಃ ಶೀಗೆಹಳ್ಳಿಗೆ ಬರುತ್ತೇನೆ ಎಂದು ಮಾತುಕೊಟ್ಟು ಅಲ್ಲಿಂದ ಮುಂದಕ್ಕೆ ಹೊರಟರು. ಕನ್ಯಾಕುಮಾರಿಯಲ್ಲಿ ವಿವೇಕಾನಂದರ ರಾಕ್ಗೆ ಭೇಟಿ ಕೊಟ್ಟು ಅಲ್ಲಿ ಧ್ಯಾನ ಮಗ್ನರಾಗ್ತಾರೆ. ಹೀಗೆ ಬೇರೆ ಬೇರೆ ಸ್ಥಳಗಳಿಗೆ ಭೇಟಿ ನೀಡ್ತಾರೆ. ನಂತರ 1942ರಲ್ಲಿ ಶೀಗೆಹಳ್ಳಿಯಲ್ಲಿ ವಿಧಿವತ್ತಾಗಿ ಸನ್ಯಾಸ ಸ್ವೀಕಾರ ಮಾಡ್ತಾರೆ. ಇದಾದ ನಂತರ 1967ರವರೆಗೆ ಭಾರತದಾದ್ಯಂತ ಸಂಚರಿಸಿ ತಮ್ಮ ಉಪನ್ಯಾಸ, ಬರಹ ಮತ್ತು ಹೊಸ ಹೊಸ ಆಧ್ಯಾತ್ಮ ಕಾರ್ಯಗಳಿಂದ ವೇದ ಧರ್ಮದ ಪ್ರಚಾರ ಮಾಡ್ತಾರೆ. 1951ರಲ್ಲಿ ಶಿವಮೊಗ್ಗ ಜಿಲ್ಲೆಯ sagara ತಾಲೂಕಿನ ಪ್ರಶಾಂತ ನಿಸರ್ಗದ ಮಡಿಲಲ್ಲಿರುವ varadahalli ಅಥವಾ ವದ್ದಹಳ್ಳಿ ಎಂಬ ಗ್ರಾಮಕ್ಕೆ ಬಂದು ನೆಲೆಸ್ತಾರೆ.
ದುರ್ಗಾಂಬೆಯ ಸನ್ನಿಧಿಯಾದ ಈ ಜಾಗ ಪಶ್ಚಿಮ ಘಟ್ಟಗಳ ಚಿತ್ತಾಕರ್ಷಕ ಸ್ಥಳವಾಗಿದ್ದು ಬೆಟ್ಟಗಳಿಂದ ಆವೃತವಾಗಿತ್ತು. ವೇದವ್ಯಾಸರು ಕೆಲ ಕಾಲ ಇಲ್ಲಿ ತಂಗಿದ್ರು ಎಂಬ ಐತಿಹ್ಯವಿದೆ. ದುರ್ಗಾಂಬ ದೇವಾಲಯದ ಹಿಂಭಾಗದಲ್ಲಿ ಕಣ್ಣಿಗೆ ಕಾಣದಿರುವ ಕೆಲವು ಗುಹೆಗಳಿರುವುದು ಈ ಐತಿಹ್ಯಕ್ಕೆ ಪುಷ್ಟಿ ನೀಡುತ್ತವೆ. ಅವರು ನಿರ್ಮಿಸಿದ ಕುಟೀರವೇ ಮುಂದೆ ಶ್ರೀಧರ ಆಶ್ರಮವಾಗಿ ಬೆಳೀತು. ಶಿವಮೊಗ್ಗ ಜಿಲ್ಲೆಯ ಸಾಗರದಿಂದ ಕೆಲ ಕಿಲೋಮೀಟರ್ ದೂರದಲ್ಲಿದೆ. ಇದಕ್ಕೆ ಶ್ರೀ ಕ್ಷೇತ್ರ ವರದಪುರ ಅಂತ ಹೆಸರುವಾಸಿಯಾಗಿದೆ. ಯಾವ ಮಹಾತ್ಮರು ಆಶ್ರಮವನ್ನ ಕಟ್ಟೋದಿಲ್ಲ. ಅವರ ಸುತ್ತಮುತ್ತ ತಾನಾಗಿಯೇ ಆಶ್ರಮ ಸುತ್ತಮುತ್ತಲ ಭಕ್ತರ ಪ್ರಯತ್ನದಿಂದ ಬೆಳೆಯುತ್ತದೆಯೇ ಹೊರತು ಮಹಾತ್ಮರು ಅದನ್ನು ಕಟ್ಟಲು ಹೋಗೋದಿಲ್ಲ. ಮಹಾತ್ಮರು ಎಲ್ಲಿ ನೆಲೆಸುವರೋ ಅಲ್ಲಿ ಒಂದು ಆಶ್ರಮ ತಾನಾಗೇ ಸ್ಥಾಪಿತವಾಗುತ್ತೆ. ಶಾಂತ ನೀರವ ಪ್ರದೇಶವಾಗಿದ್ದರೂ ಈ ಸ್ಥಳದಲ್ಲಿ ನೀರಿಗೆ ಅಭಾವವಿತ್ತು. ಇದನ್ನ ನಿವಾರಿಸಲು ಶ್ರೀಧರ ಸ್ವಾಮಿಗಳು ತಮ್ಮ ಬಲಗಾಲಿನ ಹೆಬ್ಬೆಟ್ಟಿನಿಂದ ನೆಲದ ಮೇಲೆ ರಂಧ್ರ ಮಾಡಿದಾಗ ಅಲ್ಲಿಂದ ಅಂತರ್ಜಲ ಚಿಮ್ಮಿತಂತೆ. ಆ ತೊರೆಗೆ ಶ್ರೀಧರ ತೀರ್ಥ ಅಂತ ಕರೀತಾರೆ. ಇಂದಿಗೂ ಆ ತೊರೆ ಬತ್ತದೆ ಅಲ್ಲಿನ ಜನರಿಗೆ ನೀರಿನ ಬವಣೆ ನೀಗಿಸಿದೆ. ಜೀವನದ ಉದ್ದೇಶ ಸನಾತನ ಹಿಂದೂ ಧರ್ಮದ ಪುನರುಜ್ಜೀವನ ಮತ್ತು ಮುಕ್ತಿ ಪಥದಲ್ಲಿನ ಯಾತ್ರಿಗಳನ್ನ ಏಕಾಗ್ರಗೊಳಿಸುವಿಕೆ, ಇವುಗಳನ್ನು ಸೂಚಿಸುವ ಒಂದು ಧರ್ಮಧ್ವಜ ಎಂಬ ಪಂಚಲೋಹದ ಸ್ಮಾರಕವನ್ನ ಶ್ರೀಧರ ಸ್ವಾಮಿಗಳು 1954ರಲ್ಲಿ ಸ್ಥಾಪನೆ ಮಾಡ್ತಾರೆ. ಕರ್ಮ, ಉಪಾಸನೆ ಮತ್ತು ಧ್ಯಾನ ಈ ತ್ರಿಪುಟಿಯು ಮೋಕ್ಷ ಲಾಭದ ರಹಸ್ಯ ಅಂತ ಸಾರಿದ್ರು. ಸಮಕಾಲೀನ ಸಂತರು, ಮಹಾತ್ಮರು, ಸಾಧಕರು ಶ್ರೀಧರ ಸ್ವಾಮಿಗಳ ಹಿರಿಮೆಯನ್ನು ಅರಿತಿದ್ರು. ಶ್ರೀಧರ ಸ್ವಾಮಿಗಳು kannada, ಮರಾಠಿ, ಸಂಸ್ಕೃತ, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳನ್ನು ಬಲ್ಲವರಾಗಿದ್ರು. ಅವರು kannada, ಮರಾಠಿ ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಒಟ್ಟು 20 ಪುಸ್ತಕಗಳನ್ನು ರಚಿಸಿದ್ದಾರೆ. ದತ್ತನು ನಾನು ಬೇರೆ ಬೇರೆ ಅಲ್ಲ ಎನ್ನುತ್ತಿದ್ದರು ಸ್ವಾಮಿಗಳು. ತಮ್ಮ ತಪಶಕ್ತಿಯಿಂದ ಅನೇಕರ ಕಷ್ಟಗಳನ್ನು ನಿವಾರಿಸಿ ಮಹಿಮಾ ಪುರುಷರೆನಿಸಿದರು. ಹೀಗೆ 1968ರಿಂದ 73ರವರೆಗೆ ಆಶ್ರಮದಲ್ಲೇ ಇದ್ದ ಸ್ವಾಮಿಗಳು ಚೈತ್ರ ಮಾಸ ಕೃಷ್ಣ ಪಕ್ಷದ ಮೊದಲನೇ ದಿನ ಸ್ವಾಮೀಜಿಯ ಆರೋಗ್ಯದಲ್ಲಿ ಏರುಪೇರಾಯಿತು. ಭಕ್ತರಿಗೆ ವೈದ್ಯರನ್ನ ಕರೆತರುವುದು ಬೇಡ ಎಂದರಲ್ಲದೆ ಸಮರ್ಥರು ದೈಹಿಕ ನೋವನ್ನ ನಲಿವೆಂದೇ ಭಾವಿಸಬೇಕು ಅಂತ ಉಪದೇಶಿಸಿದ್ದಾರೆ ಎಂದು ಬಿಟ್ರು. ಎಂದಿನಂತೆ 3 ಬಾರಿ ಸ್ನಾನ ಮಾಡಿದ್ರು. ಸ್ವಲ್ಪ ಹಾಲನ್ನ ಸೇವಿಸ್ತಾರೆ. ರಾತ್ರಿ ಅಲ್ಪಕಾಲ ವಿಶ್ರಾಂತಿ ಪಡಿತಾರೆ. ರಾತ್ರಿಯ ಉಳಿದ ಸಮಯದಲ್ಲಿ ಸಹಜ ಸಮಾಧಿಯಲ್ಲಿದ್ದು ಬಿಟ್ರು. ಮಾರನೇ ದಿನ 5 ಗಂಟೆಗೆ ಎದ್ದು ಪ್ರತರ್ವಿಧಿಗಳನ್ನ ಪೂರೈಸಿ ಧ್ಯಾನಕ್ಕೆ ಕುಳಿತರು. 8 ಗಂಟೆಗೆ ಧ್ಯಾನದ ಕೊಠಡಿಯಿಂದ ಹೊರಗೆ ಬಂದು ಭಕ್ತರು ಕೊಟ್ಟ ಹಾಲನ್ನ ಸ್ವಲ್ಪ ಸೇವಿಸಿ ಮತ್ತೆ ಧ್ಯಾನಕ್ಕೆ ಕುಳಿತರು. ಧ್ಯಾನಕ್ಕೆ ಕುಳಿತಿದ್ದ ಆಸನದಲ್ಲಿಯೇ ಬೆಳಗ್ಗೆ 9 ಗಂಟೆ ಏಪ್ರಿಲ್ 1973ರಂದು 2 ಬಾರಿ ಓಂ ಓಂ ಎಂದು ಉಚ್ಚರಿಸಿ ತಮ್ಮ ಆತ್ಮವನ್ನ ಪರಮಾತ್ಮನಲ್ಲಿ ವಿಲೀನಗೊಳಿಸಿ ಭೌತಿಕ ಕಾಯವನ್ನ ತ್ಯಜಿಸಿ ಬಿಡ್ತಾರೆ ಶ್ರೀಧರ ಸ್ವಾಮಿಗಳು.
ಹಾಗೆ ಈಗ ಊಟ ಮಾಡೋದಕ್ಕೆ ಹೋಗ್ತಾ ಇದೀವಿ. ತುಂಬ ಅಂದರೆ ತುಂಬ ರಶ್ ಇದೆ ಅಲ್ಲಿ ಅನ್ಸತ್ತೆ ಹಾಕೋದು. ಇನ್ನು ಗೋವನ್ನೆಲ್ಲ ನೋಡಿಲ್ಲ ದನಕರ, ಫುಲ್ ಇಂಟ್ರೆಸ್ಟಿಂಗ್. ತುಂಬ ರಶ್ ಇದೆ. ಅಂಡ್ ಫೈನಲಿ ಊಟಕ್ಕೆ ಬಂದಿಡು. ಜನ ನೋಡ್ಬೋದು ನೀವು ಆರಾಮಾಗಿ. ಇಲ್ಲೇ ಯಾವ್ದಾರ ಒಂದ್ ಕಡೆ ಕೊಡ್ತಾರೆ ಹಾಕೊಂಡು. ಅಂಡ್ ಈಗ ಜಸ್ಟ್ ಊಟ ಆಯ್ತು. ಇಲ್ಲೇ ದನಕರ ಇದ್ವು, ಇಲ್ಲೇ ಗೋಶಾಲೆ ಇದೆಯಲ್ಲ ಅಲ್ಲಿ ಕಾಣಿಸ್ತೈತಿಲ್ಲ, ಇಲ್ಲೇ ದನಕರ ಇದ್ದವು, ನೋಡೋಣ ಅಂತ ಬಂದಿದ್ರು. ಇನ್ನೂ ಇದಾವೆ ಒಳಗಡೆ, ಇನ್ನೂ ಇದಾವೆ. ನಿನ್ ಥರನೇ ಕ್ಯೂಟ್ ಆಗೈತಿ ಕಣ ಇದು.
ಮತ್ತೆ ನಾನಂದ್ರೆ ಒಂದು ಕಡಿಮೆ ಅನ್ಕೊಂಡ್ಯಾ?
ಅಂಡ್ ಗೈಸ್ ಒಳಗೆ ಎಂಟ್ರಿ ಇಲ್ಲ ರೂಟ್, ಒಳಗಡೆ ಎಂಟ್ರಿ ಇಲ್ಲ. ಇಲ್ಲಿ ಸಗಣಿ ಒಳಗಡೆಯಿಂದ ಬರೋದಲ್ಲ, ಈ ಕಡೆ ಬರುತ್ತೆ. ಸಕ್ಸಸ್. ಹಾಯ್ ಹಾಯ್. ಇಲ್ಲ ನೋಡಿಲ್ಲಿ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ, ಏನು ಮೈ ತುಂಬ ಗಾಯ ಐತಲ್ಲ ಇದು. ಗೈಸ್ ಮೈ ತುಂಬ ಗಾಯ ಇದೆ, ಯಾವುದೋ ಕಾಯಿಲೆ ಇರ್ಬೇಕು ಮೈ ತುಂಬ. ಏ ಏನಿಲ್ಲ ಬಿಡು, ಏನಿಲ್ಲ ಬಿಡು, ಏನೂ ಇಲ್ಲ ಬಿಡು. ಫೋಟೋ ತಗೊಳ್ಳೋ ಅಂತ ಮಾಡಿದೆ ದುಡ್ಡು, ಬಟ್ ಒಳಗೆ ಬಿಡಲ್ಲ.
ಒಳ್ಳೆ ಸಾಕು.
ಇದೇ ಥರನೇ ಸಿದ್ದಾಪುರದಲ್ಲಿ ಒಂದಿದೆ. ಇದೇ ಥರನೇ ಸಿದ್ದಾಪುರದಲ್ಲಿ ಒಂದಿದೆ, ಗೋಸ್ವರ್ಗ ಅಂತ ಸಿದ್ದಾಪುರದಲ್ಲಿ ಒಂದಿದೆ. ಅದ್ರ ವಿಡಿಯೋ ಮಾಡಿಲ್ಲ, ಮಾಡೋಣ ಅಂತ ಇದ್ದೆ, ಬಟ್ ಹೋಗೋಕ್ಕಾಗಿಲ್ಲ ದುಡ್ಡು. ಇದೆ ಸಕ್ಕತ್ತಾಗಿದೆ, ಸೇಮ್ ನನ್ನ ಥರನೇ ಕ್ಯೂಟ್ ಆಗಿದೆ. ಏನಂತೀರಾ? ಏನು ಮೈ ತುಂಬ ಗಾಯ, ಯಾವುದೋ ಕಾಯಿಲೆ ಅನ್ಸತ್ತೆ. ಅಂಡ್ ಗೈಸ್ ಮತ್ತೆ ಇಲ್ಲೂ ಇದ್ದಾವೆ. ಹಾಯ್, ಹೊಸ ಹೊಸ ಫ್ಯಾಮ್ರು,
ಕರು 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 ಇದಾವೆ.
ಹೊಸ ಹೊಸ ಫ್ಯಾನ್. ಗೈಸ್ ಇಲ್ಲಿ ದನಕರು ಸಖತ್ತಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಡೂಡ್. ಎಲ್ಲಿದೆಲ್ಲ ಗೆರ್ಸಿ ಇದನ್ನ. ಸೊ ಅದಕ್ಕೆ ಕಾಯಿಲೆ ಬಂದಿತ್ತಲ್ಲ, ಎಲ್ಲ ಒಂದ್ಸಲ ಸ್ಟೇಟಸ್ ಎಲ್ಲ ಹಾಕಿದಾರಲ್ಲ, ಇದನ್ನು ಚುಕ್ಕಿ ಚುಕ್ಕಿ ಥರ, ಅದೇ ಕಾಯಿಲೆ ಅನ್ಸುತ್ತೆ ನನ್ನ ಪ್ರಕಾರ, ಅದೇ ಕಾಯಿಲೆ ಅನ್ಸುತ್ತೆ. ಹಾಯ್, ಹೊಸ ಹೊಸ ಫ್ಯಾಮ್ಲು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಏನಲ್ಲ, subscribe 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 do subscribe. So ಹಾಗೆ ಶ್ರೀನಗಿರಿ ಫೈನಲಿ ದೇವಸ್ಥಾನಕ್ಕೆ ಹೋದ್ವಿ, ಊಟ ಮಾಡಿದ್ವಿ, ಗೋಶಾಲೆ ನೋಡಿದ್ವಿ, ಎಲ್ಲ ನೋಡಿದ್ವಿ. ಬಟ್ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ, ಏನಕ್ಕಂದ್ರೆ ಪೊಲೀಸೆಲ್ಲ ಇದ್ರು, ವಿಡಿಯೋ ಮಾಡೋದಕ್ಕೆ ಅಲೋ ಮಾಡಲಿಲ್ಲ. ಸಖತ್ತಾಯ್ತು ದುಡ್ಡು. ಊಟ ಮಾತ್ರ ನೆಕ್ಸ್ಟ್ ಲೆವೆಲ್ ಇತ್ತು. ನಾನು ಸುಮಾರು ದೇವಸ್ಥಾನಕ್ಕೆ ಹೋಗಿದ್ದೀನಿ, ಎಲ್ಲ ದೇವಸ್ಥಾನದ ಊಟನೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ ದುಡ್ಡು. ಯಾವ ರೆಸ್ಟೋರೆಂಟಲ್ಲೂ ಸಿಗಲ್ಲ ಆ ಥರ ಸಾರು. ಸೊ ಈಗ ನೀವೇನಾದರೂ ಬಂದಿರ್ತೀರಾ, ನಮ್ಮ sagara ಕಡೆಯವ್ರು ಎಲ್ಲರೂ ಬಂದಿರ್ತಾರೆ, ಬಟ್ ನೀವು ದೂರದಿಂದ ಬರ್ತೀರಾ ಅಂದರೆ ಎಲ್ಲ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ಈಗ ಹಾಕ್ತೀನಿ, ನೆಕ್ಸ್ಟ್ ಸ್ಟೆಪ್ಪಲ್ಲೇ ಬರುತ್ತೆ ಬಸ್ಸಿಂದ ಟೈಮಿಂಗ್ಸು, ಎಲ್ಲ ಟೈಮಿಂಗ್ಸು ಹೇಳ್ತೀನಿ. ಸೊ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ದುಡ್ಡು. ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ತೀರಾ ಅಂದರೆ ಫಾಲೋ ಮಾಡಿ, manju bruh ಅಂತ ಇದೆ. So next video, bye.